ಒಂದು ನಿಮಿಷ ಇವತ್ತು ಮೋದಿಜಿಯವರ ಹುಟ್ಟು ದಿನ ಇದನ್ನು ನಾವು ಸ್ವಚ್ಛತಾ ಅಭಿಯಾನ ಅಂತ ಅಂದ್ಬಿಟ್ಟು ಮಾಡಿಕೊಂಡು ಮಾಡ್ತಾಯಿದ್ದೀವಿ ರಕ್ತದಾನ ಶಿಬಿರಗಳು ಮಾಡ್ತೀವಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತೀವಿ ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಕುಡಿಯೋ ನೀರನ್ನು ಸಮರ್ಪಕವಾಗಿ ವಿತರಣೆ ಮಾಡುವಾಗ ಶುದ್ಧವಾದ ಕುಡಿಯೋ ನೀರು ಕೊಡ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ನಾವು ಒಂದು ಹೊಸ ಆಂದೋಲನವನ್ನು ಪ್ರಾರಂಭ ಮಾಡಿದ್ದೀವಿ ಅದು ಕೇವಲ ಕರ್ನಾಟಕದ ತುಮಕೂರಲ್ಲೇ ಇಲ್ಲ ದೇಶದ ವಿವಿಧ ಭಾಗಗಳಲ್ಲೂ ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಇದರ ಉದ್ದೇಶ ನರೇಂದ್ರ ಮೋದಿಯ ದೂರದೃಷ್ಟಿಯ ಚಿಂತನೆ ಯಾರು ಮಹಾತ್ಮ ಗಾಂಧಿಯವರು ಸ್ವಚ್ಛತಾಕ್ಕೆ ಅಚ್ಚಿನ ಆದ್ಯತೆ ಕೊಟ್ಟಾದ ಮೇಲೆ ಅದು ಅವತ್ತಿನ ಕಾಲಕ್ಕೆ ಸರಿ ಇತ್ತು ಅದಾದಮೇಲೆ ನಿಂತೋಗಿತ್ತು ಇದನ್ನು ಮತ್ತೆ ಪರಿಕಲ್ಪನೆಯನ್ನು ಮುಂದುವರಿಸಿ ಇಡೀ ವಿಶ್ವದಲ್ಲಿ ಎಷ್ಟು ವಾಹನಗಳು ಓಡಾಡ್ತವೆ ಇವತ್ತು ಕಸ ಕಸತಕ್ಕಂಥದ್ದು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಕೇಂದ್ರ ಸರ್ಕಾರ ನಮ್ಮ ಜಲಶಕ್ತಿ ಇಲಾಖೆಯಿಂದಲೇ ಬರ್ತಕ್ಕಂಥ ಒಂದು ಸವಲತ್ತುಗಳು ಆ ಸವಲತ್ತುಗಳನ್ನು ನೀಡ್ತಕ್ಕಂಥದಕ್ಕೆ ಇವತ್ತು ನಾವು ಸಾಂಕೇತಿಕವಾಗಿ ಭಗವಂತನ ಪ್ರಾರ್ಥನೆ ಮಾಡಿ ಸಿದ್ದರಾಮ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡು ಅಂತ ಕೇಳಿ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ ಇದಾದ ಮೇಲೆ ಸ್ವಲ್ಪ ಹೊತ್ತು ನಾವು ಸ್ವಚ್ಛತೆಯನ್ನು ಮಾಡುವ ಜೊತೆಯಲ್ಲಿ ಸಾಮಾನ್ಯ ಜನರು ಕೂಡ ಇದರಲ್ಲಿ ಭಾಗಿಗಳಾಗಬೇಕು ಅನ್ನೋ ನಮ್ಮ ಬೈಕೆ ಏನಿದೆ ಇವತ್ತೆಲ್ಲ ನಾಳೆ ಅದು ಕಾರ್ಯರೂಪಕ್ಕೆ ನೂರಕ್ಕೆ ನೂರು ಬರ್ತದೆ ಅನ್ನುವ ನಂಬಿಕೆ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ ನಾಗಮಂಗಲ ಗಲಾಟೆಯಲ್ಲಿ ಪಿ ಎಫ್ ಐ ಸಂಘಟನೆ ನಿಷೇಧಿತರು ಇದ್ರು ಅಪ್ಪ ಒಂದು ನಿಮಿಷ ತಾಳ ಇದು ಸರ್ಕಾರಿ ಕಾರ್ಯಕ್ರಮ ಈ ಸರ್ಕಾರ ಅರ್ಥ ಮಾಡ್ಕೊಳ್ತೇವ್ರೆ ನಮ್ಮ ಇದನ್ನು ನಾವೇ ಮಾಡ್ಕೋಬೇಕಾಯ್ತದೆ ಯಾವುದು ಇಲ್ಲ ಇದನ್ನು ಬ್ಯಾನ್ ಮಾಡಿದ್ರು ಅವರೇ ಸ್ವತಂತವಾಗಿ ಓಡಾಡೋದ್ರ ಜೊತೇಲಿ ಕೇರಳದವ್ರು ಇದ್ರು ಅಂತ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆಯವರು ನಿಖರವಾಗಿ ಹೇಳಬೇಕು ಅಲ್ಲಲ್ಲ ಒಂದು ನಿಮಿಷ ತಾಳಪ್ಪ ಬರೀ ಐ ಆರ್ ಒಂದಾಗೋದಿಲ್ಲ ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗ್ಬೇಕಾಯ್ತದೆ ನಾಳೆ ಎಲ್ಲೋ ಒಂದು ಕಡೆ ಗಣೇಶನ್ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರ ಅಂದರೆ ನಿಮಿಷ ಮಾಡಿದ್ರು ಅದು ಎರಡು ನೂರು ಮಾಸ್ಕ್ ಅಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇದು ಮತ್ತೆ ಮರುಕಳಿಸಿದೆ ಇದರ ಉದ್ದೇಶ ಏನಂದರೆ ವ್ಯಂಜನ್ಸು ಯಾಕೆ ಇದಲ್ಲ ಆಗ್ತದೆ ಯಾಕೆ ಬಿಜೆಪಿ ಸರ್ಕಾರ ಇದ್ದಾಗೆ ಉಸಿರೇತೋಲ್ರು ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು ಗೃಹಮಂತ್ರಿಗಳು ಅವ್ರು ಬಾ ಇಲ್ಲಿ ಬಂದಿದ್ದು ನಾನು ಕೇಳಿದೆ ಅದಕ್ಕೆ ನಾನು ಏನು ಹೇಳಬೇಕು ಹೇಳಿದ್ದೀನಿ ಒಂದು ಸತ್ಯ ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕವು ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ ಇದು ಖಂಡನೀಯ ಇನ್ನು ಮೇಲೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತಗೋಬೇಕಾಯ್ತು ಅಪ್ಪ ಯಾರಿಗೂ ಓಲೈಕೆ ಮಾಡ್ತಾ ಇದ್ರೆ ನಿನಗೆ ಗೊತ್ತು ನನಗೂ ಗೊತ್ತಪ್ಪ ಸುಮ್ಮನೆ ನೀವು ನಮ್ಮ ಕಾಯಿಲೆ ಯಾಕೆ ಹೇಳ್ತೀರಿ ನೀವು ಯಾಕೆ ಹೇಳ್ಬಾರ್ದು ಎಲ್ಲವೂ ಸತ್ಯ ನೂರಕ್ಕೆ ನೂರು ಸತ್ಯ ಅನ್ನೋದಕ್ಕೆ ಹೆಚ್ಚಾಗಿ ಇದು ಆಗ್ಬಾರ್ದು ಒಂದು ರೈತರಿಗೆ ಹಾಲಿನ ದರ ಹೆಚ್ಚಳ ಮಾಡಿ ನೂರಕ್ಕೆ ನೂರು ರೈತರಿಗೆ ಕೊಡ್ತೀನಂದ್ರೆ ನಮ್ದೇನು ತಗರಾಲಿಲ್ಲ ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಕೊಡೋದಾದರೆ ಇದನ್ನು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಕೈ ಆಯ್ತಾಯಿಲ್ಲ ಏನೋ ಒಂದು ಹೇಳ್ತಾರೆ ಮತ್ತೆ ಸರ್ ಮಾಡ್ಕೊಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಶುರುವಾಯ್ತಾಯಿದೆ ನಾನು ಇಷ್ಟೇ ಮಾತ್ರ ಹೇಳೋದು ಸಿದ್ದರಾಮಯ್ಯನವ್ರ ಅನುಭವ ಆ ಐದು ವರ್ಷದಲ್ಲಿ ಯಾವ ರೀತಿ ಆಯಿತು ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ ಅದು ಆಗ್ತಾಯಿಲ್ಲ ನಿಂತೋಗಿದೆ ಒಂದೂವರೆ ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ ಅದಕ್ಕೆ ಅವಕಾಶ ಕೊಡೋದು ಬೇಡ ಯಾವ ಎಷ್ಟು ದಿನ ಇರ್ತೀರಿ ಏನಿರ್ತೀರಿ ಅನ್ನೋ ಒಂದು ನನಗೆ ದೊಡ್ಡದಲ್ಲ ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಇದೆ ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ ಸವಲತ್ತುಗಳು ಏನು ಇತ್ತು ಇದು ಕೇವಲ ಬಿ ಜೆ ಪಿ ಕಾಂಗ್ರೆಸ್ಸು ದಳ ಅನ್ನೋದಕ್ಕೆ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ ವಾಸ್ತವಾಂಶ ಪ್ರಕಾರ ಸರ್ಕಾರ ನಡೆಸಿ ಇವತ್ತು ನೋಡಿ ಸ್ವಚ್ಛತಾ ಅಭಿಯಾನ ಅರುವತ್ತು ಪರ್ಸೆಂಟ್ ನಾವು ಕೊಡ್ತೀವಿ ನಲ್ವತ್ತು ಪರ್ಸೆಂಟ್ ಅವ್ರು ಕೊಡ್ತಾರೆ ನಾನು ಮಾಹಿತಿಯನ್ನು ಕೊಡ್ತೀನಿ ಮುಂದೊಂದು ಸಾರಿ ಬಂದಾಗ ಎಷ್ಟು ಎಷ್ಟು ಖರ್ಚಾಗಿದೆ ಹಿಂದೆ ಮೂರ್ನಾಲ್ಕು ವರ್ಷದಲ್ಲಿ ಏನು ಈ ವರ್ಷ ಏನು ಮತ್ತೊಂದೇನು ಈ ಒಂದೂವರೆ ವರ್ಷದಲ್ಲಿ ಇದಕ್ಕೆ ಎಷ್ಟು ಆದ್ಯತೆ ಇದೆ ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲ್ತಿದೆಯಾ ಒಂದೇ ಒಂದಕ್ಕೆ ನಿಲ್ಸಿದ್ದೇವೆ ನೀವು ಹೇಳಿರ್ತಕ್ಕಂಥ ಯಾವ್ದಾದ್ರು ಒಂದು ಯುದ್ಧಕ್ಕೆ ಕಾಣಿವೆ ಯಾವುದೋ ಒಂದೆರಡೋ ಇದಾಗಿಲ್ಲ ಅನ್ನೋದು ಮಾತ್ರ ಹೇಳ್ತೀರ ವಿನ ನಾನು ಬೇರೆ ಬೇರೆ ವಿಚಾರದಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ವೈಖರಿ ಕಾರ್ಯವೈಖರಿ ಅವತ್ತಿನ ಸಿದ್ದರಾಮಯ್ಯನವರೇ ಬೇರೆ ಇವತ್ತಿನ ಸಿದ್ದರಾಮಯ್ಯನವರೇ ಬೇರೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಒಬ್ಬ ಅವರ ಆತ್ಮೀಯನಾಗಿ ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ ನಿಜ ಸ್ವರೂಪವನ್ನು ಹೇಳಿ ನಿಮ್ಮಂಥವರು ಕೂಡ ಸುಳ್ಳು ಹೇಳ್ಬಿಟ್ರೆ ಯಾರದಿಗೆ ಹೋಗಿ ಹೇಳೋದು ಮುಂದಕ್ಕೆ ವೇರಿ ದಿ ಎಂಡ್ ಕೊನೆ ಅಂತೆ ಅಲ್ಲಿ ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ ಸಾಕು ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ ಹಳೇ ಇಲ್ಲ ಹೊಸ ಸಿದ್ದರಾಮಯ್ಯನವ್ರು ಒದ್ದಾಡ್ತವ್ರು ಥ್ಯಾಂಕ್ ಯು ಅದು ಅವ್ರನ್ನೇ ಕೇಳಬೇಕು ನಡ್ರಿ ಅದೇ ಸರ್